ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸುಮಿತ್ರಾ ಶಂಭುಲಿಂಗಯ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೆ ಆ‌ರ್.ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷರ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನ ಬಯಸಿ ಯಲದಹಳ್ಳಿ ಸುಮ ಸುಮಿತ್ರಾ ಶಂಭುಲಿಂಗಯ್ಯರವರು ಹೊರತುಪಡಿಸಿದ ಉಳಿದ ಯಾವ ಸದಸ್ಯರಿಂದಲೂ ಕೂಡ ನಾಮಪತ್ರಿಕೆ ಸಲ್ಲಿಕೆಯಾಗದ ಹಿನ್ನೆಲೆ ಅವರು ಅವಿರೋಧವಾಗಿ ಸುಮಿತ್ರಾ ಶಂಭುಲಿಂಗಯ್ಯ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ತಾಲೂಕು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ರಾಜ್ಯ ಸರ್ಕಾರ ಮಹಾಮಂಡಳಿಯ ನಿರ್ದೇಶಕರಾದ ಚೋಳೇನಹಳ್ಳಿ ಪುಟ್ಟಸ್ವಾಮಿಗೌಡ ಅವರು, ಐಕನಹಳ್ಳಿ ಗ್ರಾಮ ಪಂಚಾಯಿತಿ ಇಂದಿನಿಂದಲೂ ಕೂಡ ಒಂದು ವಿಶೇಷ ಸ್ಥಾನಮಾನವನ್ನ ಹೊಂದಿದೆ. ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಯನ್ನ ಗುರುತಿಸಿ ಸ್ಥಾನಮಾನ ಗೌರವ ಸಿಗಬೇಕೆಂಬ ದೂರದೃಷ್ಟಿ ಇರುವಂತಹ ಏಕೈಕ ಪಕ್ಷ ಜೆಡಿಎಸ್ ಪಕ್ಷ. ನೂತನ ಅಧ್ಯಕ್ಷ ಸುಮಿತ್ರಾ ಶಂಭುಲಿಂಗಯ್ಯರವರು ಪ್ರತಿಯೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಮತ್ತು ವ್ಯಾಪ್ತಿಯ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಒಳಪಟ್ಟಿರುವಂತಹ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ರಸ್ತೆ ಸ್ವಚ್ಛತಾ ಕಾರ್ಯಕ್ರಮಗಳು ಮತ್ತು ಬೀದಿ ದೀಪಗಳ ನಿರ್ವಹಣೆಗೆ ಹೆಚ್ಚು ಒತ್ತನ್ನು ನೀಡಬೇಕು ಅಂತ ಸಲಹೆಯನ್ನ ನೀಡಿದ್ರು. ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಐನೋರ್ಹಳ್ಳಿ ಮಲ್ಲೇಶ್ ಅವರು ಮಾತನಾಡಿ, ನಮ್ಮ ನಾಯಕರಾದ ಶಾಸಕ ಟಿ ಮಂಜೂರವರ ನೇತೃತ್ವದಲ್ಲಿ ಹಾಗೂ ರಾಜ್ಯ ಸಹಕಾರ ಮಹಾಮಂಡಳಿಯ ನಿರ್ದೇಶಕ ಪುಟ್ಟಸ್ವಾಮಿಗೌಡ, ಮಂಡ್ಯ ಜಿಲ್ಲಾ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಬಿಎಂ ಕಿರಣ್ ಮಾರ್ಗದರ್ಶನದಲ್ಲಿ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಜಾತಿ ಸಮುದಾಯದ ಸುಮಿತ್ರಾ ಶಂಭುಲಿಂಗಯ್ಯರವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸಿದ್ರು. ಬಳಿಕ ಮಾತನಾಡಿದ ನೂತನ ಅಧ್ಯಕ್ಷತೆ ಸುಮಿತ್ರಾ ಶಂಭುಲಿಂಗಯ್ಯನವರು ತಮ್ಮ ಆಡಳಿತ ಅವಧಿಯಲ್ಲಿ ಅಭಿವೃದ್ಧಿಪಡಿಸುವಂತಹ ಭರವಸೆಯನ್ನ ನೀಡಿದ್ರು. ನೂತನ ಅಧ್ಯಕ್ಷರ ಆಯ್ಕೆ ಘೋಷಣೆಯಾಗುತ್ತಿದ್ದಂತೆ ಬೆಂಬಲಿಸಿದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ವಿಜಯೋತ್ಸವವನ್ನು ಆಚರಿಸಿದ್ರು.
ಇದ್ದಾರೆ, ಮಂಜಣ್ಣವರು ಎಲ್ಲ ಇದ್ದಾರೆ. ಮಂಜಣ್ಣವರು ಹಾಗೂ ನಮ್ಮ ಚ ಮಾಸ್ಟರ್ ಮಕ್ಕಳ ಚಂದ್ರಣ್ಣವರು, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಇವರು, ನಮ್ಮ ಆ, ಎಲ್ಲದಳ್ಳಿ ಆ, ಮಹಾದೇವರು ಎಲ್ಲರೂ ಕೂಡ ಎಲ್ಲ ಒಂದ್ಸಿ ಇದು ಇದೇ ರೀತಿ ತಾವು ನಡ್ಕೊಂಡು ಹೋಗ್ತೀರಿ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಂಡ ಈ ಇಲ್ಲಿಯ ಎಲ್ಲ ಪಂಚಾಯತಿ ಸದಸ್ಯರುಗಳಿಗೆ ನಮಗೆ ನಿಲ್ಲಿಸಿ ನಾನು ವಂದಿಸಿ ಜೈ ಹಿಂದ್.
ಎಲ್ಲರೂ ನನ್ನ ಅಭಿನಂದನೆಗಳು ಅಂತ ಹೇಳ್ಬಿಡಿ ಅಷ್ಟೇ. ಎಲ್ಲರಿಗೂ ನನ್ನ ಅಭಿನಂದನೆಗಳು.
ಹೇಳ್ಬಿಡು ನಮ್ಮ ದೇವರು ಅವರು ಎಲ್ಲ.
ಕಿಕ್ಕೇರಿ ಹೋಬಳಿ ಕೆ.ಆರ್.ಪೇಟೆ ತಾಲೂಕು ಐಕನಹಳ್ಳಿ ಗ್ರಾಮ ಪಂಚಾಯತಿ ಇವತ್ತು ಅಧ್ಯಕ್ಷ ಚುನಾವಣೆ ನಿಗದಿಯಾಗಿತ್ತು. ಸಾಮಾನ್ಯ ಮಹಿಳೆಗೆ ಇದು ನಮ್ಮ ಐಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾ- ಅಧ್ಯಕ್ಷರು ನಿಗದಿಯಾಗಿತ್ತು. ನಾವು ನಮ್ಮ ಸರ್ವೋಚ್ಚ ನಾಯಕರಾದಂಥ ಜನಪ್ರಿಯ ಶಾಸಕರು, ಸರಳರು, ಸರಳತೆಯ ಸಾಹುಕಾರರು ಅಂದ್ರು ತಪ್ಪಾಗಲಿಕ್ಕಿಲ್ಲ.
ಅವ್ರ ಅವ್ರ ಹತ್ರ ಹೋಗಿ ಮತ್ತೆ ನಮ್ಮೆಲ್ಲ ಮಾರ್ಗದರ್ಶಕರು, ಈ ರಾಜ್ಯ ಜೆಡಿಎಸ್ ಮುಖಂಡರು, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿಯ ನಿರ್ದೇಶಕರಾದಂಥ ಚೋಳನಹಳ್ಳಿ ಪುಟ್ಟಸ್ವಾಮಣ್ಣವ್ರ ಹತ್ರ ನಾವು ಹೋಗಿ ಮನವಿ ಮಾಡ್ಕೊಂಡು, ಅಣ್ಣ ನಮ್ಮ ಐಕಳಿ ಗ್ರಾಮ ಪಂಚಾಯತಿ ಸಾಮಾನ್ಯ ಮಹಿಳೆಗೆ ಮೀಸಲಾತಿ ಲೇಡಿ ಲೇಡಿ ಜನರಲ್ ಬಂದಿದೆ, ದಯಮಾಡಿ ಪರಿಶಿಷ್ಟ ಜಾತಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಅವ್ರಿಗೆ ನಾವೆಲ್ಲ ಥರದಲ್ಲೂ ಅವ್ರಿಗೆ ನಾವು ನಾವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ಮನಸ್ಪೂರ್ವಕವಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಮನೆ ಮಾಡ್ಕೊಂಡು ಮನವಿ ಮಾಡ್ಕೊಂಡಾಗ ಯಾವುದೇ ತರದ ನಮಗೆ ಒಂದೇ ಒಂದು ಚೂ- ಒಂದು ಒಂದು ಚೂರು ಕೊರತೆ ಕೊಡದಂಗೆ ಅವರ ಹೃದಯ ವಿಶಾಲವಾದಂತ ಒಂದು ಮನಸ್ಸಿನಿಂದ ನೀವು ತಗೊಂಡಿರೋ ತೀರ್ಮಾನ ಒಳ್ಳೆ ತೀರ್ಮಾನ. ನೀವು ಈ ಭಾಗದ ಕೃಷ್ಣೇಗೌಡರು, ನಮ್ಮ ಉದಯಣ್ಣರು, ನಮ್ಮ ಈ ಐಕಳಿ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರು, ಈ ಐಕಳಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಎಲ್ಲ ಊರಿನ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು ಎಲ್ಲ ಸೇರಿ ಒಂದು ತೀರ್ಮಾನ ತಗೊಂಡಿದ್ದೀರಿ. ನಾವು ಅದಕ್ಕೆ ಅವಕಾಶ ಮಾಡ್ಕೊಡಕ್ಕೆ ನಾವು ನಗುನಗ್ತಾ ನಾವು ಇದನ್ನ ಮಾಡ್ಕೊಡ್ತೀವಿ ಅಂತ ಅಂತಂದ್ಬಿಟ್ಟು ಒಪ್ಪಿ ಇವತ್ತು ಒಂದು ಪರಿಶಿಷ್ಟ ಜಾತಿಗೆ ಸೇರಿದಂತ ಮಹಿಳೆಯನ್ನ ಐಕಳಿ ಗ್ರಾಮ ಪಂಚಾಯತಿಗೆ ಅವಿರೋಧವಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗೆ ಅವಿರೋಧವಾಗಿ ಆಯ್ಕೆ ಮಾಡಕ್ಕೆ ಪ್ರಮುಖ ಕಾರಣ ಅಂತಂತಂದ್ರೆ ಇದು ಸುಳ್ಳಾಗು. ಇದು ತಾಲೂಕಲ್ಲಿ ಏನಾರು ಈ ಪರಿಶಿಷ್ಟ ಜಾತಿಗೆ ಅವಕಾಶ ಮಾಡಿಕೊಟ್ಟಾರ ಅಂತಂತಂದ್ರೆ ಜೆಡಿಎಸ್ ಪಕ್ಷ ಮಾತ್ರ. ನಮ್ಮ ಕೆ.ಆರ್.ಪೇಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಮಂಜಣ್ಣವರು, ನಮ್ಮ ನಾಯಕರು, ಸರ್ವೋಚ್ಚ ನಾಯಕರಾದಂತ ನಮ್ಮ ಪುಟ್ಟಮಣ್ಣರಿಗೆ ಸಲ್ಲಬೇಕು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಂದು ಬಿ ಫಾರಂನ ಬಹು ಬೇಗ ಹಂಚ್ಬಿಡ್ಬೋದು, ದೊಡ್ಡ ದೊಡ್ಡರು ಇರ್ತಾರೆ, ಹೈಕಮಾಂಡ್ ಇರ್ತಾರೆ. ಈ ಪಂಚಾಯತಿ ಮಟ್ಟದಲ್ಲಿದ್ದಾಗ ಇದನ್ನ ಎಲ್ಲಾ ಮೆಂಬರ್ಗಳನ್ನು ಸುಧಾರಿಸಿ, ಎಲ್ಲಾ ಜನಾಂಗದನ್ನು ಸುಧಾರಿಸಿ ಒಂದು ಪಕ್ಷದ ಹುದ್ದೆ ಕೊಡ್ಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನಮ್ಮ ಚೋಳನಹಳ್ಳಿ ಪುಟ್ಟಸಮ್ಮಣ್ಣವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಕಾರ್ಯಕರ್ತರಾಗಿರ್ಬೋದು, ಲೀಡರ್ಗಳಾಗಿರ್ಬೋದು, ಮತದಾರರಾಗಿರ್ಬೋದು, ಎಲ್ಲರ ಹತ್ರನೂ ಒಂದು ವಿಶಾಲವಾದಂತ ಒಂದು ಹೃದಯನ್ನ ಅವ್ರು ಇಟ್ಕೊಂಡು ಪ್ರೀತಿ ವಿಶ್ವಾಸನ ಆ ಮಟ್ಟಿಗೆ ಸಂಪಾದನೆ ಮಾಡ್ಕೊಟ್ಟಾರೆ. ಅವ್ರ ಶಿಷ್ಯರಾಗಿರೋದು ನಾನಾಗಿರೋದು, ಕೃಷ್ಣೇಗೌಡರಾಗಿರೋದು, ಉದಯಣ್ಣ, ನಮ್ಮ ಕಿಕ್ಕೇರಿ ಸೊಸೈಟಿಯ ಮಾಜಿ ಅಧ್ಯಕ್ಷರು, ಹಾಲಿ ಡೈರೆಕ್ಟರ್ ಆದಂತ ನಮ್ಮ ಶೇಖರ್, ನಮ್ಮ ಪುಣ್ಯ ಅಂತ ನಾನು ನಾನು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಮಾರ್ಗದರ್ಶಕರಾಗಿ ನಮ್ಮ ಮಾಜಿ ಸಕ್ಕರೆ ಕಾರ್ಖಾನೆಯ, ಹೇಮಾವತಿ ಸಕ್ಕರೆ ಕಾರ್ಖಾನೆಯ ನಮ್ಮ ಮಾಜಿ ನಿರ್ದೇಶಕರಾದಂತ ನಮ್ಮ ಮಂಜಣ್ಣವರು ನಮ್ಮೆಲ್ಲರಿಗೂ ನೀವು ಈ ತರ ಮಾಡಬೇಕು, ಪುರುಷಮಣ್ಣರನ್ನ, ಎಂ ಎಲ್ ಆರ್ನ ನೀವು ಈ ತರ ಮಾರ್ಗದರ್ಶನ ಇಟ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಅವರು ಮತ್ತೆ ನಮ್ಮ ಜೆ ಡಿ ಎಸ್ ಪಕ್ಷದ ಘಟಕದ ಅಧ್ಯಕ್ಷರಾದಂತ ನಮ್ಮ ಕಾಯಿ ಮಂಜೇಗೌಡರು ಇವರೆಲ್ಲರ ಸಮ್ಮುಖದಲ್ಲಿ ಭಾರಿ ಸುಸೂತ್ರವಾಗಿ ನೆರವೇರುತ್ತೆ. ನಾನು ನಮ್ಮ ಐಕಳಿ ಗ್ರಾಮ ಪಂಚಾಯತಿಯ ಎಲ್ಲಾ ಊರಿನ ಸದಸ್ಯರಿಗೆ ಮತ್ತು ನಮ್ಮ ಐಕಳಿ ಗ್ರಾಮ ಪಂಚಾಯತಿನ ಎಲ್ಲ ಹಳ್ಳಿಯ ಮುಖಂಡರುಗಳಿಗೆ ಮತ್ತೆ ನಮ್ಮೆಲ್ಲರೂ ಮುಖಂಡರುಗಳಿಗೆ ಏನ್ ಸೇರಿರ್ತಾರೆ ಎಲ್ಲಾ ಮುಖಂಡರಿಗೂ ನಾನು ತುಂಬ ಹೃದಯದಂತ ನನ್ನ ಹೃದಯಪೂರ್ವಕವಾಗಿ ಒಬ್ಬ ಪರಿಶಿಷ್ಟ ಜಾತಿಗೆ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ವಂದಿಸಿ ಈ ಸಂದರ್ಭದಲ್ಲಿ ನಾನು.
ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ನಮ್ಮ ಸಾಸ್ತು ಗ್ರಾಮದ ವೀರಾಜುರವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ತಮಗೆ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ. ಮಲ್ಲೇಶ್ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಈ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದರೂ ಕೂಡ ನಮ್ಮ ಒಂದು ಪಕ್ಷದ ಮುಖಂಡರುಗಳು ಎಂ ಎಲ್ ಎ ಅವರ ಒಂದು ಮಾರ್ಗದರ್ಶನದ ಮೇರೆಗೆ ನಾವೆಲ್ಲ ಕುಳಿತುಕೊಂಡು ಯಾಕೆ ನಾವು ಶಂಭುಲಿಂಗಪ್ಪ ಅವರ ಮನೆಯವರಿಗೆ ಅಧ್ಯಕ್ಷ ಸ್ಥಾನವನ್ನು ಯಾಕೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಒಂದು ತೀರ್ಮಾನಕ್ಕೆ ಬಂದು ಇವತ್ತು ಸಾಮಾಜಿಕ ನ್ಯಾಯವನ್ನ ನಾವು ಎತ್ತಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿ ಆ ಒಂದು ಪರಿಶಿಷ್ಟ ಸಮಾಜದ ಹೆಣ್ಮಗಳನ್ನ ಇವತ್ತು ಸಾಮಾಜಿಕ ನ್ಯಾಯದಡಿ ನಾವು ಇವತ್ತು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ಕೂಡ ಅವರು ಆಯ್ಕೆಯಾಗಿದೆ. ನಾವೆಲ್ಲರೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನ ನಮಗೆ ತಂದುಕೊಟ್ಟಿದೆ. ಯಾಕೆಂದ್ರೆ ಎಲ್ಲರೂ ಕೂಡ ಸಮಾನವಾಗಿ ಬಾಳಬೇಕು, ಎಲ್ಲರೂ ಕೂಡ ಯಾರೂ ಕೂಡ ಅವಕಾಶದಿಂದ ವಂಚಿತರಾಗಬಾರದು ಅಂತಕ್ಕಂಥ ದೃಷ್ಟಿಯಿಂದ ಸಮಾಜದ ಕಟ್ಟ ಕಡೆಯ ಮನುಷ್ಯನು ಕೂಡ ಅಧಿಕಾರವನ್ನ ದೊರಕಬೇಕು ಅಂತಕ್ಕಂಥ ಆಶಯವನ್ನ ಅವರು ಒಂದು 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 ಉತ್ತಮ ಆದಂಥ ಒಂದು ಸಂವಿಧಾನವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ಆ ಒಂದು ಸಂವಿಧಾನದ ಆಶಯದ ಅನುಗುಣವಾಗಿ ನಮ್ಮ ಪಕ್ಷ ಇವತ್ತು ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದನ್ನ ತಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ. ಏಕೆಂದ್ರೆ ಇಬ್ಬರು ಕೂಡ ಇವತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷರು ಇಬ್ಬರು ಕೂಡ ಹೊಸಬರಾಗಿರೋದ್ರಿಂದ ಅವರಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಆಸಕ್ತಿ ಇದೆ, ಹುಮ್ಮಸ್ಸಿದೆ, ಉತ್ಸಾಹ ಇದೆ. ಹಾಗಾಗಿ ಈ ಒಂದು ಗ್ರಾಮದ ಅಂದ್ರೆ ಈ ಗ್ರಾಮ ಪಂಚಾಯಿತಿಯ ಹಳ್ಳಿಗಳೇನಿದೆ ಆ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡು ಈ ಒಂದು ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗೆ ಒತ್ತನ್ನು ಕೊಡಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಈಗ ಹದಿನೈದನೇ ಹಣಕಾಸು ಯೋಜನೆ ಅಂತ ಒಂದು ಯೋಜನೆ ಇದೆ, ಅದರಲ್ಲಿ ಹೆಚ್ಚಿನ ಒಂದು ಅನುದಾನ ಬರಲಿಕ್ಕೆ ಆಗಲ್ಲ. ಏಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ತಾವುಗಳು ನರೇಗಾ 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 ಯೋಜನೆ ಮುಖಾಂತರ ತಾವು ಹೆಚ್ಚಿನ ಕಾಮಗಾರಿಗಳನ್ನ ಮಾಡಬಹುದಾಗಿದೆ. ಯಾಕೆ ನಾನು ಹಿಂದಿನ ಅಧ್ಯಕ್ಷಗಳ ಅವಧಿನಲ್ಲೂ ಕೂಡ ನಾನು ನೋಡಿದ್ದೀನಿ, ಒಳ್ಳೆ ಒಳ್ಳೆ ಕೆಲಸಗಳಿಲ್ಲಿ ಕೆಲಸಗಳಾಗಿದೆ. ಯಾಕೆಂದ್ರೆ ಯಾರ್ಯಾರು ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ ಎಲ್ಲನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಎಲ್ಲ ಮಾಜಿ ಅಧ್ಯಕ್ಷಗಳು ಉಪಾಧ್ಯಕ್ಷಗಳು ಕೂಡ ಮಾಡಿದ್ದಾರೆ, ಕೆಲಸ ನಿರ್ವಹಿಸಿದ್ದಾರೆ. ಅದೇ ದಾರಿನಲ್ಲಿ ಈ ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಸಾಗಬೇಕಾಗ್ತದೆ. ಗ್ರಾಮದಲ್ಲಿ ಪ್ರಮುಖವಾದಂತಹ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿರುತ್ತೆ.